ನಮಸ್ತೆ ಕರ್ನಾಟಕ, digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಹಾಕುಂಭಮೇಳ ಈಗ ವಿಶ್ವವಿಖ್ಯಾತಿಯನ್ನ ಪಡೆದುಕೊಂಡಿದೆ. ಮಹಾಕುಂಭಮೇಳದಲ್ಲಿ ರಕ್ತದೋಕುಳಿ ಹರಿದಿದೆ. ಮಹಾಕುಂಭಮೇಳದಲ್ಲಿ ಕಾಲ್ತುಳಿತಕ್ಕೆ 30ಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ. ಮಹಾಕುಂಭಮೇಳದಲ್ಲಿ ನೂರಾರು ಮಂದಿ ಗಾಯಗೊಂಡು ಆಸ್ಪತ್ರೆ ಪಾಲಾಗಿದ್ದಾರೆ. ಯಾವ ಪ್ರಯಾಗ್ರಾಜ್ನಲ್ಲಿ ಯಾವ ಗಂಗಾ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿದ್ರೆ ಮಿಂದೆದ್ರೆ ಪಾಪ ಕಳೆದು ಹೋಗತ್ತೆ, ಆಯಸ್ಸು ಹೆಚ್ಚಾಗತ್ತೆ ಅಂತ ಅಂದ್ಕೊಂಡಿದ್ವು, ಅದೇ ಗಂಗಾ ನದಿಯಲ್ಲಿ ಅದೇ ಪ್ರಯಾಗ್ರಾಜ್ ತಟದಲ್ಲಿ ಇಂದು ಕಾಲ್ತುಳಿತ ಸಂಭವಿಸಿ ಎಷ್ಟೋ ಜನ ಸಾವಿಗೀಡಾಗಿದ್ದಾರೆ. ಕಲಿಗಾಲ ಅಲ್ವಾ, ಎಲ್ಲವೂ ಕೂಡ ಬದಲಾಗ್ತಾ ಇದೆ. ಮೊದಲೇ ಹೇಳಿದ ಹಾಗೆ ಕಲಿಯುಗ ತುಂಬಾ ಅಂತ್ಯದ ಹಂತಕ್ಕೆ ಬಂದಿದ್ದೀವಿ. ದೇವರನ್ನ ನಾವು ಎಷ್ಟು ಪೂಜೆ ಮಾಡ್ತೀವೋ ಅಷ್ಟು ಒಳ್ಳೆಯದು. ಇಲ್ಲ ಅಂತಂದ್ರೆ ಇದೇ ಕಲಿಯುಗ ಮತ್ತೆ ನಮ್ಮ ಮೇಲೆ ರಿವೆಂಜ್ ತಗೊಳತ್ತೆ. ಈ ಮಹಾಕುಂಭಮೇಳದ ನಂತರ ಕಲಿಯುಗ ಅಂತ್ಯವಾಗತ್ತೆ. ಮಾರ್ಚ್ 29ರ ನಂತರ ಕಲಿಯುಗದ ಅಂತ್ಯದ ಆರಂಭವಾಗತ್ತೆ ಅಂತ ಅದೊಬ್ಬ ಕಾಲಜ್ಞಾನಿ ಮತ್ತು ಶ್ರೀಕೃಷ್ಣ ಕಲಿಯುಗ ಆರಂಭದಲ್ಲಿ ಹೇಳಿದ್ರು. ಹಾಗಾದ್ರೆ 144 ವರ್ಷಗಳ ಬಳಿಕ ನಡೀತಾ ಇರುವ ಈ ಮಹಾಕುಂಭಮೇಳದ ನಂತರ, ಅಂದ್ರೆ ಮಾರ್ಚ್ 29ರ ನಂತರ ಇದೇ ಕಲಿಯುಗ ಅಂತ್ಯವಾಗತ್ತಾ? ಇಂತಹದೊಂದು ಪ್ರಶ್ನೆ ಎಲ್ಲರನ್ನ ಕಾಡೋದಕ್ಕೆ ಶುರುವಾಗಿದೆ. ಹಾಗಾದ್ರೆ ಈ ವಿಡಿಯೋದಲ್ಲಿ ಮಹಾಕುಂಭಮೇಳದ ನಂತರ ಕಲಿಯುಗ ಅಂತ್ಯವಾಗತ್ತಾ? ಸತ್ಯಯುಗ ಆರಂಭವಾಗೋದಾದ್ರೂ ಹೇಗೆ? ಚಿರಂಜೀವಿಗಳು, ದೇವಾನುದೇವತೆಗಳು ಮಹಾಕುಂಭಮೇಳದಲ್ಲಿ ಮಿಂದೆದ್ದು ಮನುಷ್ಯರು ಮಾಡಿದ ಪಾಪಕರ್ಮಗಳನ್ನೆಲ್ಲ ತುಳಿತಾರ? ಗಂಗೆಯಲ್ಲಿ ಮುಳುಗಿ ಜನರು ಸಾಯ್ತಾರೆ. ಪ್ರಯಾಗ್ರಾಜ್ ತಟದಲ್ಲಿ ರಕ್ತದೋಕುಳಿ ಹರಿಯತ್ತೆ. ಪುರಿ ಜಗನ್ನಾಥ ದೇವಾಲಯದ ಸುದರ್ಶನ ಚಕ್ರ ಮುರಿದು ಬೀಳತ್ತೆ. ಇವೆಲ್ಲವೂ ಕೂಡ ನಿಜವಾಗ್ತಾಗಿದೆ. ಹಾಗಾದ್ರೆ ಕಲಿಯುಗ ಅಂತ್ಯದ ಕಾಲ ಸಮೀಪಿಸ್ತಾ ಇದೆಯಾ ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ಅನ್ನ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಜೊತೆಗೆ ನಿಮಗೇನನ್ಸುತ್ತೆ ಈ ಕಾಲ್ತುಳಿತ ಪಾಪಕರ್ಮಗಳ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಮೌನಿ ಅಮಾವಾಸ್ಯೆ. ಹೌದು, ಈ ಒಂದು ಮೌನಿ ಅಮಾವಾಸ್ಯೆಯಂದು ಪವಿತ್ರ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಮಾಡಿದ ಪಾಪ ತೊಳೆದು ಹೋಗತ್ತೆ, ಆಯಸ್ಸು ವೃದ್ಧಿಯಾಗತ್ತೆ ಅಂತ ಪ್ರಯಾಗ್ರಾಜ್ಗೆ ಕೋಟಿ ಕೋಟಿ ಭಕ್ತರು ಆಗಮಿಸಿದ್ರು. ಆದರೆ ಅದ್ಯಾರ ತಪ್ಪೋ ಗೊತ್ತಿಲ್ಲ, ವಿವಿಐಪಿಗಳ ವ್ಯವಸ್ಥೆ ಮಾಡೋದ್ರಲ್ಲಿ ಮಗ್ನರಾಗಿದ್ದ ಸರ್ಕಾರ ಸಾರ್ವಜನಿಕರನ್ನ, ಕಷ್ಟಪಟ್ಟು ಬಂದಂತಹ ವ್ಯಕ್ತಿಗಳನ್ನ, ಭಕ್ತರನ್ನ ಮರೆತು ಇಂದು ಕಾಲ್ತುಳಿತಕ್ಕೆ ಸಾಕ್ಷಿಯಾಗಿದ್ದಾರೆ. ಕಾಲ್ತುಳಿತದಲ್ಲಿ 30ಕ್ಕೂ ಹೆಚ್ಚು ಭಕ್ತರು ಸಾವಿಗೀಡಾಗಿದ್ದು 60 ಜನರು ಗಾಯಗೊಂಡಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾಕುಂಭಮೇಳದಲ್ಲಿ ಉಂಟಾದ ಕಾಲ್ತುಳಿತದಲ್ಲಿ 30 ಜನರು ಸಾವಿಗೀಡಾಗಿದ್ದು ಇದುವರೆಗೂ 25 ಮಂದಿ ಮೃತರನ್ನ ಗುರುತಿಸಲಾಗಿದೆ. ಉಳಿದ 5 ಗುರುತುಗಳ ಪತ್ತೆ ಹಚ್ಚೋದಕ್ಕೆ ಸಾಧ್ಯವಾಗ್ತಾ ಇಲ್ಲ.
ಈ ಘಟನೆಯಲ್ಲಿ 60ಕ್ಕೂ ಹೆಚ್ಚು ಭಕ್ತರು ಗಾಯಗೊಂಡಿದ್ದಾರೆ. ತೀರ್ಥಕ್ಷೇತ್ರದಲ್ಲಿಯೇ ಇಂತಹ ಕಾಲ್ತುಳಿತಗಳು ಸಂಭವಿಸ್ತಾಗಿದೆ. ತಿರುಪತಿಯಲ್ಲೂ ಕೂಡ ಇದೇ ತರಹದ ಕಾಲ್ತುಳಿತ ಸಂಭವಿಸಿತ್ತು, ಅಲ್ಲೂ ಕೂಡ ಸಾವು ನೋವಾಗಿತ್ತು. ಆದರೆ ಈಗ ಗಂಗಾ ನದಿ ತಟದಲ್ಲೂ ಕೂಡ ಕಾಲ್ತುಳಿತ ಸಂಭವಿಸಿದ್ದು, ಯಾಕೆ ಈ ಪುಣ್ಯ ಕ್ಷೇತ್ರಗಳಲ್ಲಿ ರಕ್ತದೋಕುಳಿ ಹರಿತಾಗಿದೆ ಅನ್ನೋದು ಗೊತ್ತೇ ಆಗ್ತಾ ಇಲ್ಲ. ಈ ಎಲ್ಲವೂ ಕೂಡ ಪುಣ್ಯಕ್ಷೇತ್ರಗಳು ದೊಡ್ಡ ರಕ್ತದೋಕುಳಿ, ರಕ್ತಪಾತಕ್ಕೆ ಸಾಕ್ಷಿಯಾಗತ್ತೆ ಅಂತ ಮೊದಲಿನ ಕಾಲಜ್ಞಾನಿಗಳು ಬರೆದಿಟ್ಟಿದ್ದಾರೆ. ಆ ಕಾಲಜ್ಞಾನ ಈಗ ನಿಜವಾಗ್ತಾಗಿದೆ. 500 ವರ್ಷಗಳ ಹಿಂದೆ ಬರೆಯಲ್ಪಟ್ಟ ಭವಿಷ್ಯ ಸರಣಿಯಲ್ಲಿ ಹೇಳಿದ ಪ್ರಕಾರ ಈ ಭೂಮಿಯ ಮೇಲೆ ಹಲವಾರು ಬದಲಾವಣೆಗಳು ನಡೆಯುತ್ತೆ. ಮೊದಲನೇದಾಗಿ ಕಲಿಯುಗವು ಅಂತ್ಯವಾಗತ್ತೆ, ನಂತರ ಮಹಾವಿನಾಶವೂ ಬರುತ್ತೆ, ಆನಂತರ ಹೊಸ ಯುಗ ಬರತ್ತೆ ಅಂತ ಮೊದಲೇ ಬರೆದಿಡಲಾಗಿದೆ. ಆದರೆ 2025ರ ನಂತರ 2027ರವರೆಗೆ ಈ ಕಲಿಯುಗ ಅಂತ್ಯವಾಗತ್ತೆ, ಸಾಕಷ್ಟು ಬದಲಾವಣೆಗಳು ಆಗತ್ತೆ ಅಂತ ಭವಿಷ್ಯ ಮಾಲಿಕ ಪುಸ್ತಕದಲ್ಲಿ ಬರೆದಿಡಲಾಗಿದೆ. 16ನೇ ಶತಮಾನದಲ್ಲಿ ಒಡಿಶಾದಲ್ಲಿ ಪ್ರಮುಖವಾಗಿ 5 ಪಂಚಸಕರು ಇದ್ರು. ಅವರು ಎಲ್ಲಾ ವಿದ್ಯೆಗಳಲ್ಲಿ ನಿಪುಣರಾಗಿದ್ರು. ಅದರಲ್ಲಿ ಅಚ್ಯುತಾನಂದ ದಾಸ ಮಹರ್ಷಿಗೆ ಭೂತ ಭವಿಷ್ಯ ವರ್ತಮಾನ ಕಾಲಗಳ ಮೇಲೆ ಒಳ್ಳೆಯ ಹಿಡಿತ ಇತ್ತು. ಇವರು ಹಲವಾರು ವಿಷಯಗಳ ಮೇಲೆ ಕೆಲವು ಸಾವಿರಾರು ಗ್ರಂಥಗಳನ್ನ ಬರೆದಿದ್ದಾರೆ. ಇವರು ಅಪಾರ ಧ್ಯಾನಿ ಆಗಿದ್ದಕ್ಕಾಗಿ ಒಡಿಶಾ ಪ್ರಜೆಗಳು ಇವರನ್ನ ಮಹಾಮುನಿಗಳು ಅಂತ ಹೇಳ್ತಾಗಿದ್ರು. ಅಚ್ಯುತಾನಂದ ದಾಸ್ ಅವರು ಬರೆದಂತಹ ಪಂಚಸಕ ಗ್ರಂಥದಲ್ಲಿ, ಭವಿಷ್ಯ ಮಾಲಿಕ ಗ್ರಂಥದಲ್ಲಿ 2025ರ ನಂತರ, ಅಂದ್ರೆ 2025 ಮಾರ್ಚ್ 29ರ ನಂತರ ಕಲಿಯುಗ ಅಂತ್ಯದ ಆರಂಭ ಶುರುವಾಗತ್ತೆ ಅಂತ ಎಕ್ಸಾಕ್ಟ್ ಆಗಿ ಹೇಳಿದ್ದಾರೆ. ಕಲಿಯುಗ ಅಂತ್ಯ ಹೇಗಾಗತ್ತಂತಂದ್ರೆ ಪುಣ್ಯ ಸ್ಥಳಗಳಲ್ಲಿ ರಕ್ತಪಾತ ನಡೆಯುತ್ತೆ ಅಂತ ಬರೆದಿಡಲಾಗಿದೆ. ತಿರುಪತಿಯಲ್ಲೂ ಕೂಡ ಕಾಲ್ತುಳಿತವಾಯಿತು. ತಿಮ್ಮಪ್ಪನ ದರ್ಶನಕ್ಕೆ ಹೋದಂತಹ ಜನರು ವೈಕುಂಠ ಏಕಾದಶಿಯೆಂದೇ ತಿಮ್ಮಪ್ಪನ ಪಾದ ಸೇರಿದ್ರು. ಇವತ್ತು ಮೌನಿ ಅಮಾವಾಸ್ಯೆಯೆಂದು ಪ್ರಯಾಗ್ರಾಜ್ ಮತ್ತು ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಆಯಸ್ಸು ಹೆಚ್ಚಾಗತ್ತೆ ಅಂತ ಭಕ್ತರು ಹೋಗಿದ್ರೆ ಅಲ್ಲಿ ಜನ ಕಾಲ್ತುಳಿತಕ್ಕೆ ಸಾವಿಗೀಡಾಗಿದ್ದಾರೆ. ಇನ್ನು ಮುಂದಿನ 3ನೇ ತಾರೀಕು ಅಂದರೆ ಮಾರ್ಚ್ 3ನೇ ತಾರೀಕು ಇನ್ನೊಂದು ಅಮೃತ ಸ್ನಾನ ಇದೆ. ಆ ಸ್ಥಳದಲ್ಲಿ ಆ ಒಂದು ದಿನದಂದು ಏನಾಗತ್ತೆ ಕಾದ್ ನೋಡಬೇಕಾಗಿದೆ. ಯಾಕಂತಂದ್ರೆ ಪ್ರಯಾಗ್ರಾಜ್ನಲ್ಲಿ 3 ಸರ್ತಿ ಬೆಂಕಿ ಅವಘಡಗಳು ಸಂಭವಿಸಿದೆ. ಈಗ ಕಾಲ್ತುಳಿತ ಸಂಭವಿಸಿದ್ದು 30ಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ. ಹೀಗೆ ಪುಣ್ಯ ಸ್ಥಳಗಳಲ್ಲಿ ರಕ್ತಪಾತವಾಗತ್ತೆ ಅಂತ ಹೇಳಲಾಗಿದೆ. ಇನ್ನು ಪುರಿ ಜಗನ್ನಾಥ ದೇವಾಲಯದಲ್ಲಿ ದೊಡ್ಡ ಅಚಾತುರ್ಯ ನಡೆಯುವ ಸಾಧ್ಯತೆ ಇದೆ ಅಂತ ಈ ಭವಿಷ್ಯವಾಣಿಯಲ್ಲಿ ಬರೆದಿಡಲಾಗಿದೆ. ಪುರಿ ಜಗನ್ನಾಥ ಅಲೆಯಲ್ಲಿ ವಿಗ್ರಹ ಮೂರ್ತಿಗಳು ಕೆಲವು ವರ್ಷಗಳಿಗೆ ಒಮ್ಮೆ ಬದಲಾಯಿಸ್ತಾ ಇರ್ತಾರೆ. ಹಳೆಯ ವಿಗ್ರಹದಲ್ಲಿನ ಆತ್ಮಗಳನ್ನ ಅಂದ್ರೆ ಕೃಷ್ಣನ ಹೃದಯವನ್ನ ಮತ್ತೆ ಹೊಸ ವಿಗ್ರಹಗಳಿಗೆ ಪುನರ್ ಸ್ಥಾಪಿಸುವಂತಹ ಮೊದಲು ಕಾರ್ಯ ಎಂಬಂತೆ ಮೊದಲೆಲ್ಲ ಅತ್ಯಂತ ರಹಸ್ಯವಾಗಿ ಮಾಡ್ತಾ ಇದ್ರು. ಹೊರಗಿನವರಿಗೆ ಯಾರಿಗೂ ಕೂಡ ಹೋಗೋದಕ್ಕೆ ಮತ್ತು ಅಲ್ಲಿ ಅದನ್ನ ನೋಡೋದಕ್ಕೆ ಆಸ್ಪದ ಇರಲಿಲ್ಲ. ಆದರೆ ಈ ಸಾರಿ ಈ ಪುಣ್ಯ ಕಾರ್ಯವನ್ನ ಮಾಡುವಾಗ ಪೂಜಾರಿಗಳ ನಡುವೆ ದೊಡ್ಡ ಜಗಳ ಸಂಭವಿಸಿದೆ. ಇದೇ ಕಾರಣದಿಂದಾಗಿ ಈ ಕಾರ್ಯ ರಾತ್ರಿ ಪೂರ್ತಿ ನಡೆಯಬೇಕಾಯಿತು. ಬೆಳಗಿನ ಜಾವದವರೆಗೂ ನಡೆಯಿತು. ಪುರಿ ಜಗನ್ನಾಥ ದೇವಾಲಯದ ಪಾವಿತ್ರತೆಯನ್ನು ಹಾಳು ಮಾಡುವುದು ಹೀಗೆ ನಡೆಯುತ್ತೆ ಅಂತ ಭವಿಷ್ಯ ಸರಣಿಯಲ್ಲಿ ಮೊದಲೇ ಹೇಳಲಾಗಿತ್ತು.
1842ರಿಂದ ಇಲ್ಲಿಯವರೆಗೆ 1 ಟನ್ ಭಾರವಿರುವಂತಹ ದೊಡ್ಡ ಕಲ್ಲೊಂದು ದೇವಾಲಯದ ಮೇಲೆ ಬಿದ್ದಿದೆ. ಈ ವಿಷಯದ ಬಗ್ಗೆಯೂ ಭವಿಷ್ಯ ಸರಣಿಯಲ್ಲಿ ಬರೆದಿಡಲಾಗಿತ್ತು. ಅಷ್ಟೇ ಅಲ್ಲದೆ ದೇವಾಲಯದ ಹತ್ತಿರವಿರುವ ಸಮುದ್ರದಿಂದ ಬರುವ ತೂಫಾನ್ ಗಾಳಿಯಿಂದ ದೇವಾಲಯಕ್ಕೆ ಸಂಬಂಧಿಸಿದ ಒಂದು ಕಲ್ಪವೃಕ್ಷ ಕಿತ್ತು ಅಂದ್ರೆ ಮುರಿದು ಹೋಗ್ಬಿಡತ್ತೆ ಅಂತ ಭವಿಷ್ಯವಾಣಿಯಲ್ಲಿ ಬರೆದಿಡಲಾಗಿತ್ತು. ಆ ಭವಿಷ್ಯವಾಣಿಯೂ ಕೂಡ 2022ರಂದು ನಡೆದಿದೆ, ಅದು ಕೂಡ ಸತ್ಯವಾಗಿದೆ. ಆದರೆ ಈಗ ಸುದರ್ಶನ ಚಕ್ರವೂ ಕೂಡ ವಾಲತೆ ಅಂತ ಹೇಳಿದ್ರು. ವಾಲಿದ ನಂತರ ಕೊರೋನಾ ಮಹಾಮಾರಿ ಬಂದು ಸಾವಿನ ಸುನಾಮಿಯನ್ನೇ ಎಬ್ಬಿಸಿತ್ತು. ಅಂದ್ರೆ 2020ರ ನಂತರ ನಡೀತಾ ಇರೋದು ಎಲ್ಲವೂ ಕೂಡ ದುರಂತಗಳೇ. 2020ರಿಂದ ಆರಂಭವಾಗಿರುವ ಕಲಿಯುಗ ಅಂತ್ಯದ ಕಾಲ ಈಗ ಪೀಕ್ ಲೆವೆಲ್ಗೆ ತಲುಪಿದೆ ಅಂತಾನೆ ಹೇಳಲಾಗ್ತಾ ಇದೆ. 2025 ವರ್ಷಕ್ಕೆ ಕಾಲಿಡ್ತಾ ಇದ್ದಂತೆ ಸಾಲು ಸಾಲು ದುರಂತಗಳು, ಪ್ರಕೃತಿ ವಿಕೋಪಗಳು, ಯುದ್ಧಗಳು, ಮಾನವನ ದುರ್ಬುದ್ಧಿಯಿಂದಾಗಿ ಕಲಿಯುಗ ಅಂತ್ಯವಾಗ್ತಾಗಿದೆ. ಆದರೆ ಈ ಕಲಿಯುಗ ಅಂತ್ಯ ಮಾರ್ಚ್ 29ನೇ ತಾರೀಕು 2025ರಿಂದ ಶುರುವಾಗಲಿದೆ ಅಂತ ಹೇಳಲಾಗ್ತಾಗಿದೆ. ಅಷ್ಟೊತ್ತಿಗಾಗಲೇ ಈ ಮಹಾಕುಂಭಮೇಳ ಮುಗಿದಿರತ್ತೆ. ಮಹಾಕುಂಭಮೇಳದ ಮುಗಿದ ನಂತರ ಈ ಕಲಿಯುಗ ಅಂತ್ಯವಾಗಲಿದೆ ಅಂತ ಭವಿಷ್ಯ ಮಾಲಿಕೆಯಲ್ಲಿ ಬರೆದಿಡಲಾಗಿದೆ. ಆದರೆ 23 ಮಾರ್ಚ್ನ ನಂತರ ಯಾವೆಲ್ಲ ಪ್ರಕೃತಿ ವಿಕೋಪಗಳು ಘಟಿಸಲಿವೆ, ಯಾವೆಲ್ಲ ದುರಂತಗಳು ಘಟಿಸಲಿವೆ, ಏನಾಗತ್ತೆ ಅನ್ನೋದು ಯಾರಿಗೂ ಕೂಡ ದೋಚದಂತಾಗಿದೆ. ಆದರೆ ನಮ್ಮ ಪೂರ್ವಜರು ಬರೆದಿಟ್ಟಿರುವಂತಹ ಈ ಒಂದು ಕಾಲಜ್ಞಾನ ನಮಗೆ ಮುನ್ಸೂಚನೆ. ಆದ್ದರಿಂದ ದೇವರ ಪೂಜೆಯಲ್ಲಿ ಭಾಗಿಯಾಗೋಣ. ಅಷ್ಟಕ್ಕೂ ಈ ಎಲ್ಲ ದುರಂತಗಳ ಹಿಂದೆ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳ ಕಾಲಜ್ಞಾನ ಇದೆ. ಅದೇನಂದ್ರೆ ಅವರ ಕಾಲಜ್ಞಾನದ ಪ್ರಕಾರವೇ 2020ರಿಂದ 2030ರ ಅರ್ಧ ಭಾಗಕ್ಕೆ ಸಪ್ತಗಿರಿಯಲ್ಲಿ ಭಕ್ತಾದಿಗಳ ಸಾವು ನೋವು ಆಗತ್ತೆ, ಇಡೀ ದೇಶವೇ ತಿರುಗಿ ನೋಡತ್ತೆ. ಈ ಘಟನೆಯ ತರುವಾಯ ದೇಶ ವಿದೇಶಗಳಲ್ಲಿ ನಾನಾ ದುರಂತಗಳ ಸರಮಾಲೆಯೇ ನಡೀತಾಗಿದೆ. ಯಾರು ಧರ್ಮದಲ್ಲಿ ಜೀವಿಸುವರು, ಯಾರು ಧರ್ಮದಲ್ಲಿ ಜೀವಿಸ್ತಾರೋ ಅವರಿಗೆ ಮಾತ್ರ ಕೃಪೆ ದೊರೆಯಲಿದೆ ಅಂತ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಕಾಲಜ್ಞಾನದಲ್ಲಿ ಭವಿಷ್ಯವನ್ನ ಬರೆದಿಟ್ಟಿದ್ದಾರೆ. ಅಲ್ಲದೆ ಅವರು ಮುಂದಿನ ಕಾಲಜ್ಞಾನ ಹೇಗಿದೆ ಅಂದ್ರೆ ಅದೇ ವರ್ಷ ಅಂದ್ರೆ 2025ರಲ್ಲಿ ಪುಷ್ಯ ಮಾಸದಲ್ಲಿ ಮುಸ್ಲಿಂ ದೇಶಗಳಿಗೆ ಮತ್ತು ಕ್ರಿಶ್ಚಿಯನ್ ದೇಶಗಳಿಗೆ ಹಾನಿ ಉಂಟಾಗತ್ತೆ ಅಂತ ಬರೆದಿದ್ದಾರೆ. ಇದೀಗ ಕ್ರಿಶ್ಚಿಯನ್ ರಾಷ್ಟ್ರ ಅಂತಂದ್ರೆ ಅಮೆರಿಕ. ಅಮೆರಿಕ ಈಗ ಕಾಡ್ಗಿಚ್ಚಿಗೆ ಸುಟ್ಟು ಭಸ್ಮವಾಗಿ ಅನೇಕ ಸಾವು ನೋವನ್ನ ತಂದುಕೊಂಡು ನರಳಾಡ್ತಾಗಿದೆ. ಎಷ್ಟೇ ದೊಡ್ಡದಾಗಿದ್ರೂ ಕೂಡ ಏನೂ ಮಾಡಲಾಗದ ಪರಿಸ್ಥಿತಿಯಿಂದ ನರಳಾಡ್ತಾಗಿದೆ. ಈ ಎರಡೂ ಕಾಲಜ್ಞಾನಗಳು, ಒಂದು ತಿರುಪತಿ ಮತ್ತೊಂದು ಅಮೆರಿಕ, ಈ ಎರಡೂ ಕಾಲಜ್ಞಾನ ನಿಜವಾಗಿದೆ. ಇನ್ನು ಮೂರನೆಯದು ಇಸ್ಲಾಂ ದೇಶಕ್ಕೂ ಹಾನಿ ಉಂಟಾಗತ್ತೆ ಎಂದಿರುವಂತಹ ಭವಿಷ್ಯವಾಣಿ. ಆ ರಾಷ್ಟ್ರ ಯಾವುದು ಅನ್ನೋ ಚರ್ಚೆ ಶುರುವಾಗಿದೆ. ಅವರ ಕಾಲಜ್ಞಾನದಲ್ಲಿ ಇದೇ ವರ್ಷದಲ್ಲಿ ಶನಿಯು ಮೀನರಾಶಿಗೆ ಪ್ರವೇಶ ಮಾಡಿದಾಗ ಬ್ಲೇಚರ್ಗೆ ಹಾನಿಯಾಗುತ್ತದೆ ಅಂತ ಭವಿಷ್ಯವನ್ನ ಬರೆದಿದ್ದಾರೆ. ಇಲ್ಲಿ ಬ್ಲೇಚರ್ ಅಂತಂದ್ರೆ ಇಸ್ಲಾಂ ರಾಷ್ಟ್ರ. ಅಲ್ಲದೆ ಶನಿಯು ವೃಷಭ ರಾಶಿಯನ್ನ ಪ್ರವೇಶಿಸಿದಾಗ ಈಶಾನ್ಯದಿಂದ ವಿಷಕಾರಿ ಅನಿಲ ಜೀವವನ್ನ ತೆಗೆಯತ್ತೆ. ಶನಿಯು ಮಿಥುನ ಪ್ರವೇಶಿಸಿದ್ರೆ ದುಷ್ಟರಿಗೆ ಶಿಕ್ಷೆಯಾಗತ್ತೆ ಅಂತ ಹೇಳಿದ್ದಾರೆ. ಅದು ಇದೇ ವರ್ಷ ಅಂದ್ರೆ 29/3/2025, ಅಂದ್ರೆ 10 ವರ್ಷದವರೆಗೆ ಮುಂದುವರಿಯತ್ತೆ ಅಂತ ಹೇಳಿದ್ದಾರೆ. ಇದೇ ವರ್ಷದಲ್ಲಿ ತಿರುಪತಿಯಲ್ಲಿ ವನ್ಯಜೀವಿ ಸಂಕುಲ ದುಪ್ಪಟ್ಟಾಗಲಿದೆಯಂತೆ. ಜನ ಬೆಟ್ಟ ಹತ್ತುವಾಗ ಜೀವ ಭಯದಲ್ಲಿ ಸಂಚರಿಸಬೇಕು ಅಂತ ಹೇಳಿದ್ದಾರೆ. ಇವೆಲ್ಲವನ್ನ ಗಮನಿಸಿದಾಗ ಈ ಪ್ರಕೃತಿಯಲ್ಲಿ ಏನ್ ಬೇಕಾದರೂ ಸಂಭವಿಸಬಹುದು, ಆದರೆ ಪ್ರಕೃತಿಯ ವಿರುದ್ಧವಾಗಿ ಹೋದ್ರೆ ನಿಜಕ್ಕೂ ಅಪಾಯ ಕಟ್ಟಿಟ್ಟ ಬುತ್ತಿ ಎನ್ನುವಂತಹ ಸತ್ಯ ಸಂಗತಿ ಬಟಾ ಬಯಲಾಗಿದೆ. ಕಾಲಜ್ಞಾನವನ್ನ ನಾವು ಸದಾ ನಂಬುತ್ತಲೇ ಬಂದಿದ್ದೇವೆ. ಕಾಲಜ್ಞಾನದ ಪ್ರಕಾರ ಕೆಲವೊಂದಿಷ್ಟು ಸ್ವಾಮೀಜಿಗಳು ಅವರ ಶಕ್ತಿಯನ್ನ ಮೀರಿ ಮುಂದಿನ ದಿನಗಳಲ್ಲಿ ಏನಾಗತ್ತೆ ಅನ್ನೋದನ್ನ ಮೊದಲೇ ಬರೆದು ಹೋಗಿದ್ದಾರೆ. ಅವರ ಸಾಲಿಗೆ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಕೂಡ ಸೇರ್ಕೊಳ್ಳುತ್ತಾರೆ. ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಈ ಜೀವನದಲ್ಲಿ ಮುಂದೆ ಆಗುವ ಕೆಲ ಘಟನೆಗಳ ಬಗ್ಗೆ ಮುಂಚೆಯೇ ಹೇಳಿ ಹೋಗಿದ್ದಾರೆ. ಈ ಕಾಲಜ್ಞಾನ ಪುಸ್ತಕದಲ್ಲಿ ಕಾಲಜ್ಞಾನವನ್ನ ಮುಂದಿನ ದಿನಮಾನಗಳಲ್ಲಿ ಆಗು ಹೋಗುಗಳನ್ನ ಬರೆಯಲಾಗಿದೆ. 2024ರಿಂದ 2060ರವರೆಗೆ ಏನೆಲ್ಲ ಆಗತ್ತೆ, ಕಾಶಿಯನ್ನ 40 ದಿನಗಳವರೆಗೆ ಮುಚ್ಚಲಾಗತ್ತೆ, ಕಾಮಾಕ್ಷಿ ವಿಗ್ರಹದಲ್ಲಿ ರಕ್ತ ಬರತ್ತೆ, ಶ್ರೀಶೈಲ ಮಲ್ಲಿಕಾರ್ಜುನ ದೇಗುಲಕ್ಕೆ ಮೊಸಳೆ ನುಗ್ಗಿ ಕುರಿಯಂತೆ ಕೂಗತ್ತೆ, ಶ್ರೀಶೈಲದಿಂದ ಮಲ್ಲಿಕಾರ್ಜುನ ಸ್ವಾಮಿ ಓಡಿ ಹೋಗ್ತಾನೆ, ತಿಮ್ಮಪ್ಪನ ದೇಗುಲ ಅಲುಗಾಡತ್ತೆ, ಸುದರ್ಶನ ಚಕ್ರ ಇಡೀ ಭೂಮಿಯನ್ನ ಸೀಳಿ ಹಾಕತ್ತೆ, ಎಲ್ಲರಲ್ಲೂ ಕಾಮ ಹೆಚ್ಚಾಗತ್ತೆ, ಅಕ್ರಮ ಸಂಬಂಧ ಜಾಸ್ತಿ ಆಗತ್ತೆ, ಹೀಗೆ ಚಿತ್ರ ವಿಚಿತ್ರ ಘಟನೆಗಳು ನಡೆಯುತ್ತವಂತೆ. ಹಾಗಾದ್ರೆ ಬನ್ನಿ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಬರೆದಿರುವ ಮತ್ತು ನಡುಕ ಹುಟ್ಟಿಸುವ ಕಾಲಜ್ಞಾನವನ್ನ ಒಂದೊಂದಾಗಿ ನೋಡೋಣ. ಇನ್ನು 2025ರಲ್ಲಿ ಮಾನವನನ್ನು ಅಜ್ಞಾತದ ಅಂಧಕಾರದಿಂದ ಸುಜ್ಞಾನದ ಬೆಳಕಿನೆಡೆಗೆ ಕೊಂಡೊಯ್ಯಲು ಅವತರಿಸಿದ ಮಹಾಮಹಿಮರು ಜಗತ್ತಿನ ಭೂತ, ವರ್ತಮಾನ, ಭವಿಷ್ಯವಾಣಿಗಳ ಆಗುಹೋಗುಗಳನ್ನು ಕಾಲಚಕ್ರ ಅಂದರೆ ಕಾಲಜ್ಞಾನದ ಮೂಲಕ ಪ್ರಸ್ತುತಪಡಿಸಿದ್ದಾರೆ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು. ವೀರಬ್ರಹ್ಮೇಂದ್ರ ಸ್ವಾಮೀಜಿಯವರು ತಮ್ಮ ಕಾಲಜ್ಞಾನದಲ್ಲಿ ತಿರುಪತಿ ದೇವಸ್ಥಾನದಲ್ಲಿ ಪೂಜೆಗಳನ್ನ ಮಾಡದೆ 4 ದಿನಗಳವರೆಗೆ ಮುಚ್ಚಿ ಬಿಡ್ತಾರೆ ಅಂತ ಹೇಳಿದ್ರು. ತಿರುಮಲ ದೇವಸ್ಥಾನಕ್ಕೆ ಹೋಗುವ ಎಲ್ಲಾ ದಾರಿಗಳು ಬಂದಾಗತ್ತೆ ಅಂತ ಕೂಡ ಹೇಳಿದ್ದಾರೆ. ಅದರಂತೆ ಬಂಗಾಳ ಕೊಲ್ಲಿಯಲ್ಲಿ ಬಂದ ತೂಫಾನ್ನಿಂದಾಗಿ ಈಗಾಗಲೇ ತಿರುಪತಿಯಲ್ಲಿ ಅತಿಯಾದ ಮಳೆ ಬಿದ್ದು ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅದರಂತೆ ತಿರುಪತಿಯಲ್ಲಿ 2025ರ ಮಧ್ಯಭಾಗದಲ್ಲಿ ಸೂತಕದ ಛಾಯೆ ಆವರಿಸುತ್ತೆ ಅಂತ ಹೇಳಿದ್ರು. ಅದರಂತೆ ಈಗ ಏಕಾದಶಿಯಂದು ಕಾಲ್ತುಳಿತವಾಗಿದ್ದು ಭಕ್ತರು ಸಾವಾಗಿದ್ದು ಸೂತಕದ ಛಾಯೆ ಆವರಿಸಿದೆ. ಇನ್ನು ಇದಿಷ್ಟೇ ಅಲ್ಲದೆ 2025ರಲ್ಲಿ ವ್ಯಭಿಚಾರದಿಂದ ಬಹಳಷ್ಟು ಜನ ಭಯಂಕರವಾದ ರೋಗವನ್ನ ಅನುಭವಿಸುತ್ತಾರೆ ಅಂತ ಹೇಳಿದ್ದಾರೆ. ಇದು ನಿಜ ಅಲ್ವಾ? ಪ್ರಪಂಚದಲ್ಲಿ ಭಯಪಡಿಸ್ತಾ ಇರುವ ಏಡ್ಸ್ಗೆ ಇಂದಿಗೂ ಕೂಡ ಮೆಡಿಸಿನ್ ಕೂಡ ಕಂಡುಹಿಡಿಯೋದಕ್ಕೆ ಸಾಧ್ಯವಾಗಿಲ್ಲ.
ಈ ರೋಗ ಬಂದು ಲಕ್ಷಾಂತರ ಜನರು ಸತ್ತು ಹೋಗ್ತಿದ್ದಾರೆ. ಅಷ್ಟೇ ಅಲ್ಲದೆ ಸಂಬಂಧಿಗಳಿಗೆ ಬೆಲೆಯನ್ನ ಕೊಡದೆ ಮನುಷ್ಯರು ಜೀವ ಜಂತುಗಳಂತೆ ಪ್ರವರ್ತಿಸ್ತಾರೆ ಅಂತ ಹೇಳಿದ್ದಾರೆ. ಚಿಕ್ಕವರು ದೊಡ್ಡವರು ಎಂಬ ವ್ಯತ್ಯಾಸವನ್ನ ಮರೆತು, ನಮ್ಮವರು ಇತರರು ಎಂಬ ವಿಷಯವನ್ನ ಮರೆತು ನಾನು ನನ್ನದು ಅಂತ ಕಾಮದಿಂದ ರೊಚ್ಚಿಗೆಳ್ತಾರೆ ಅಂತ ಬ್ರಹ್ಮೇಂದ್ರ ಸ್ವಾಮೀಜಿಗಳು ಬರೆದಿದ್ದಾರೆ. ಈ ಕಾಲದಲ್ಲಿ ಸ್ತ್ರೀಯರು ಮತ್ತು ಪುರುಷರು ಇಬ್ಬರೂ ಕೂಡ ಕಾಮಪೀಡಿತರಾಗಿದ್ದಾರೆ. ಇವರು ಹೇಳಿದ ಹಾಗೆಯೇ ಗಂಡ ಹೆಂಡತಿ ಎಂಬ ವಿಷಯವನ್ನ ಮರೆತು ಅಕ್ರಮ ಸಂಬಂಧಗಳನ್ನ ಇಟ್ಕೊಳ್ತಾ ಇದ್ದಾರೆ. ಹೀಗೆ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಬರೆದಂತಹ ಕಾಲಜ್ಞಾನವು ವರ್ಷದ ಆರಂಭದಲ್ಲಿಯೇ ನಿಜವಾಗ್ತಾ ಇದೆ. ಮುಂದೆ ಏನಾಗತ್ತೆ ಕಾದ್ ನೋಡಬೇಕು. ಇದಾಗಿತ್ತು ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳ ಕಾಲಜ್ಞಾನ ಭವಿಷ್ಯ. ಈ ಕಾಲಜ್ಞಾನಿಗಳ ಬಗ್ಗೆ ನಿಮಗೇನನ್ಸುತ್ತೆ? ಅವರು ಬರೆದಿರುವಂತಹ ಕಾಲಜ್ಞಾನ ಭವಿಷ್ಯ ನಿಜವಾಯ್ತಾ ಅಂತ ಅನ್ಸತ್ತಾ? ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶರಣು ಶರಣಾರ್ಥಿ.